ಬಂಧುಗಳೇ ನಮಸ್ಕಾರ. ಆ, Arabhavi ಫೌಂಡೇಶನ್ ಮುಗಳಖೋಡ್ ಮೌರ್ಯ ಪಶುವೇದ ಅಕಾಡೆಮಿ ಕಲ್ಲೋಳಿ ಮತ್ತು ಹಾಲು ಮತ್ತು ಉದ್ಯೋಗಗಳ ಒಟ್ಟ ಬೆಂಗಳೂರು, ಈ ಮೂರು ಸಂಸ್ಥೆಯವರು ಸೇರಿ ಆಡು, ಕುರಿ ಮತ್ತು ನಾಟಿ ಕೋಳಿ ಸಾಕಾಣಿಕೆ ತರಬೇತಿ ಶಿಬಿರವನ್ನು ನಾವು ಆಲ್ರೆಡಿ ಅನೌನ್ಸ್ ಮಾಡಿದ್ವಿ. ಒಂದು ನೂರು ಜನ ಸೇ ಸೇರಿದ್ರು ಅಂತಂದ್ರೆ ಒಂದು ನೂರು ಜನಕ್ಕೆ ಶಿಬಿರವನ್ನು ಕೊಡಬೇಕು ಅನ್ನೋದನ್ನು ನಾವು ವಿಚಾರ ಇಟ್ಕೊಂಡಿದ್ವಿ. ಆದರೆ ನೂರಾರು ಜನ ಅಂದ್ರೆ ನಾಲ್ಕು ನೂರು ಜನ ಆಲ್ರೆಡಿ ನಮಗೆ ನೋಂದಾವಣಿ ಮಾಡ್ಕೊಂಡಿದ್ದೀರಿ, ಖುಷಿ ವಿಚಾರ. ಆದರೆ ಬೆಳಗಾವಿ ಜಿಲ್ಲೆ ರೈತರಿಗೋಸ್ಕರ ಈ ಶಿಬಿರವನ್ನು ಇಟ್ಕೊಂಡಿದ್ವಿ ಮುಗಳಖೋಡು ಭಾಗದೊಳಗೆ. ಈ ಜಿಲ್ಲೆಯಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಬಹಳಷ್ಟು ಜನ ಆಸಕ್ತರು ಬಂದು ಶಿಬಿರವನ್ನು ಸೇರಾಕತ್ತಾರ. ನಮ್ಮ ಜಿಲ್ಲೆಯ ರೈತರಿಗೆ, ನಮ್ಮ ಜಿಲ್ಲೆಯ ಕುರಿಗಾಹಿಗಳಿಗೆ, ನಮ್ಮ ಜಿಲ್ಲೆಯಲ್ಲಿ ಕುರಿ ಮತ್ತು ಆಡು ಸಾಕಾಣಿಕೆ ಮಾಡ್ಬೇಕನ್ನೋರಿಗೆ ಉಪಯುಕ್ತ ಆಗಲಿ ಅಂತ ಈ ಜಿಲ್ಲೆಯಲ್ಲಿ ಆಯೋಗ ಆಯೋಜಿಸಿರ್ತಕ್ಕಂಥ ಶಿಬಿರ ಇದು. ಮುಗಿದಾದ್ಮೇಲೆ ನಮಗೂ ಗೊತ್ತಾಗಲಿಲ್ಲ, ನಾವು ಬರೋರಿದ್ವಿ ಅಂತೇಳಿ ಫೋನ್ ಮಾಡೋರು ಬಹಳಷ್ಟು ಜನ ಆಗ್ತೀರಿ ಅನ್ನೋ ಕಾರಣಕ್ಕೆ ಮತ್ತಷ್ಟು ಈ ವಿಚಾರವನ್ನು ನಿಮ್ಮೆಲ್ಲರಿಗೂ ಮುಟ್ಟಿಸೋ ಪ್ರಯತ್ನ ಮಾಡಾಕತ್ತೀವಿ. ಶಿಬಿರದ ಡೇಟನ್ನು ನಾವಿನ್ನೂ ಅನೌನ್ಸ್ ಮಾಡ್ಕೊಂಡಿಲ್ಲ. ಯಾರ್ಯಾರ ಹೆಸರು ನೋಂದಾವಣಿ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಹೆಸರು ನೋಂದಾವಣಿ ಮಾಡ್ಕೊರಿ. ಬೆಳಗಾವಿ ಜಿಲ್ಲೆಯವರಿಗೆ ಮೊದಲನೇ ಆದ್ಯತೆಯನ್ನು ನಾವು ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಹೆಸರನ್ನು ತಾವೆಲ್ಲರೂ ಯಾರು ನೋಂದಾವಣಿ ಮಾಡ್ಕೊಂಡಿಲ್ಲ ತಾವು ನೋಂದಾವಣಿ ಮಾಡ್ಕೊರಿ. ಎಲ್ಲ ಕುರಿಗಾಹಿಗಳು ಯಾರು ಕುರಿ ಆಡು ಸಾಕಾಣಿಕೆ ಮಾಡ್ಬೇಕನ್ನೋರಿಗೆ ಎಲ್ಲರಿಗೂ ಸಾಲ ಸೌಲಭ್ಯಗಳ ಬಗ್ಗೆ, ಈ ಥರ ಕಡಿಮೆ ಖರ್ಚಿನಲ್ಲಿ ವ್ಯವಸ್ಥಿತವಾಗಿ ಶೆಡ್ಗಳನ್ನು ನಿರ್ಮಾಣ ಮಾಡೋದ್ರ ಬಗ್ಗೆ, ತಳಿಗಳನ್ನು ಆಯ್ಕೆ ಮಾಡೋದ್ರ ಬಗ್ಗೆ, ಅಥವಾ ಸರ್ಕಾರದಿಂದ ಬರ್ತಕ್ಕಂಥ ಸಬ್ಸಿಡಿಗಳ ಬಗ್ಗೆ ಎಲ್ಲ ಮಾಹಿತಿಗಳ ಪರಿಪೂರ್ಣ ಮಾಹಿತಿಯನ್ನು ಕೊಡೋರಿದ್ದೀವಿ. ಶಿಬಿರದಲ್ಲಿ ಕೊಡೋ ಸಂಪನ್ಮೂಲಗಳ ವ್ಯಕ್ತಿಗಳದಾರ, ಸರ್ಟಿಫಿಕೇಟ್ ಕೊಡೋರದಾರ. ಯಾರ್ಯಾರಿಗೆ ಈ ವಿಡಿಯೋದಿಂದ ಮಾಹಿತಿ ಉಪಯುಕ್ತ ಐತಲ್ಲ ನೀವು ಬಳಸ್ಕೋರಿ. ನಿಮಗೆ ಉಪಯೋಗ ಇಲ್ಲ ಅಂದ್ರೆ ಬೇರೆಯವ್ರಿಗೂ ಈ ಮಾಹಿತಿ ಉಪಯುಕ್ತ ಆಗ್ಬೋದು, ಅವ್ರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ ಎಲ್ಲರೂ ಈ ಮಾಹಿತಿಯನ್ನು ಬಳಸ್ಕೊಳ್ಳಿ. ಬೆಳಗಾವಿ ಜಿಲ್ಲೆಯ ಎಲ್ಲ ರೈತರಿಗೂ ನಾವು ಮೊದಲನೇ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಕೆಳಗೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಆಧಾರ್ ಕಾರ್ಡನ್ನು ಕೊಟ್ಟು ಹೆಸರು ನೋಂದಾವಸ ನೋಂದಾವಣಿ ಮಾಡಿಕೊಡ್ರಿ. ನಮ್ಮ ಸಂಸ್ಥೆಯಿಂದ ನಿಮಗೆ ಕರೆ ಮಾಡಿ ಶಿಬಿರದ ದಿನಾಂಕ ಯಾವತ್ತೈತಿ ಅಂತ ಹೇಳ್ತಾರೆ. ನಮಸ್ಕಾರ.